ನಮಸ್ಕಾರ. sudhimrudanga ವಿಶೇಷ ಕಾರ್ಯಕ್ರಮ ಕನ್ನಡ ಚಿನ್ಮಯಿ. ಕನ್ನಡ ನಾಡು ನುಡಿ ಸೇವೆಗೆ ಸಾಕಷ್ಟು ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥವ್ರು, ಪ್ರತಿಭಾವಂತರು, ಹಾಗೆ ಎಲೆಮರೆಯ ಕಾಯಿಯಂತೆ ತಮ್ಮದೇ ಆಗಿರ್ತಕ್ಕಂಥ ವಿಶೇಷ ವಿಶಿಷ್ಟ ಕೊಡುಗೆ ಕೊಟ್ಟಿರ್ತಕ್ಕಂಥ ಸಾಮಾನ್ಯ ಕನ್ನಡಿಗರು, ವಿಶೇಷ ಕನ್ನಡಿಗರನ್ನು ಪರಿಚಯಿಸುವಂತಹ ಈ ಕಾರ್ಯಕ್ರಮ ಕನ್ನಡ ಚಿನ್ಮಯಿ. ಕನ್ನಡ ಚಿನ್ಮಯಿ ಕಾರ್ಯಕ್ರಮದಲ್ಲಿ ಇವತ್ತು ಖ್ಯಾತ ಸಂಗೀತ ವಿದುಷಿಗಳು, ವಿಶೇಷ ವಿಶಿಷ್ಟ ವ್ಯಕ್ತಿತ್ವ ಇರುವಂತಹ ಗೀತಾ ಭತ್ತದ್ದವರು ನಮ್ಮ ಜೊತೆಲಿದ್ದಾರೆ. ಅವರ ಬೆಳೆದು ಬಂದ ದಾರಿಯನ್ನು ಪರಿಚಯಿಸುವಂಥ ಈ ಕಾರ್ಯಕ್ರಮಕ್ಕೆ ಗೀತಾ ಭತ್ತದವರಿಗೆ ತುಂಬ ಹೃದಯದ ಸ್ವಾಗತ.
ನಮಸ್ಕಾರ ಸರ್.
ಮೊದಲನೇದಾಗಿ ನಿಮಗೆ ಅಭಿನಂದನೆಗಳು. ಒಟ್ಟಾರೆಯಾಗಿ ಸಂಗೀತದ ಕಾರ್ಯಕ್ರಮವನ್ನು, ಶಾಸ್ತ್ರೀಯ ಸಂಗೀತ, ಸುಗಮ ಸಂಗೀತ, ವಚನ ಸಾಹಿತ್ಯ, ಈ ಎಲ್ಲ ಪ್ರಾಕಾರಗಳಲ್ಲಿಯೂ ಕೂಡ ವಿಶೇಷವಾಗಿರ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಗಾಯನವನ್ನು, ರಸದೌತಣವನ್ನು ನೀಡೋದ್ರ ಮೂಲಕವಾಗಿ ಸಾಕಷ್ಟು ವಿಶೇಷ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಗೀತಾ ಭತ್ತದ್ದವರು, ನೀವು ಇಂಜಿನಿಯರಿಂಗ್ ಪದವೀಧರರು ಅಂತ ಅನಿಸ್ತದೆ. ಇಂಜಿನಿಯರಿಂಗ್ ಪದವೀಧರರಾಗಿದ್ದುಕೊಂಡು ಸಂಗೀತದತ್ತ ನಿಮ್ಮ ಒಲವು ಹೇಗೆ ಬಂತು ಅನ್ನುವಂಥದ್ದು?
ಖಂಡಿತ ಸರ್. ಶ್ರೀ ಗುರುಭ್ಯೋ ನಮಃ. ಶಿಶುರ್ವೇತಿ ಪಶುರ್ವೇತಿ ವೇತಿಗಾಣ ರಸಂಘಣಿ ಅಂತ ಒಂದು ಉಕ್ತಿ ಇದೆ. ಮನುಷ್ಯರಿಂದ, ಪ್ರಾಣಿ ಪಕ್ಷಿಗಳಿಂದಾಗಿ ಸಕಲ ಚರಾಚರ ಜೀವಿಗಳಿಗೆ ಸುಖ ಸಂತೋಷವನ್ನುಂಟು ಮಾಡುವಂತಹ ಆನಂದಕರವಾದಂತಹ ಭಾಷೆ ನಮ್ಮ ಸಂಗೀತ ಅಂತ ಹೇಳಬಹುದು. ನನಗೆ ಅದರ ಆಸಕ್ತಿ ಹುಟ್ಟಿದ್ದು ನಮ್ಮ ಮನೆಯಲ್ಲಿನೇ. ನಮ್ಮ ತಾತನವರು ಶ್ರೀ ಭಿ ಘಂಟಾಚಾರ್ಯರು ಅವರ ಒಂದು ಮಾರ್ಗದರ್ಶನದ ಮೂಲಕ ನನಗೆ ಸಂಗೀತ ಪ್ರಾರಂಭ ಆಗಿದ್ದು. ನನ್ನ ಅಜ್ಜಿಯವರು ಶ್ರೀ ಭವಾನಿ ದೇವಿಯವರು, ಅವರು ಹಾಡ್ತಾ ಇದ್ರು. ತಾಯಿಯವರು ವೀಣಾ ವಾದನ ನುಡಿಸ್ತಾ ಇದ್ರು. ಹೀಗೆ ಮನೆಯಲ್ಲಿ ಅದರ ಒಂದು ಆ ಒಂದು ಪರಿಸರ ಇದ್ದಿದ್ರಿಂದ ನನಗೆ ಸಂಗೀತದಲ್ಲಿ ಒಲವು ಮೂಡಲಿಕ್ಕೆ ಕಾರಣ ಆಯಿತು. ಹಾಗೇನೇ ಇದ್ದಿದ್ದು ತರಳಬಾಳು ಸಂಸ್ಥೆಯಲ್ಲಿ. ಹಾಗಾಗಿ ಅಲ್ಲಿ ಗುರುಗಳ ಒಂದು ಆ ಆಶ್ರಯದಲ್ಲಿ, ಗುರುಗಳ ಆಶೀರ್ವಾದದ ಮೂಲಕ ನಮಗೆ ಸ್ವಾಭಾವಿಕವಾಗಿ ಸಂಗೀತ, ನೃತ್ಯ ಹಾಗೂ ಅಭಿನಯ, ಥಿಯೇಟ್ರ್ ಅಂತೀವಲ್ಲ ಅದು, ಅದರಲ್ಲಿ ಮೂರೂ ಪ್ರಾಕಾರಗಳಲ್ಲಿ ಆಸಕ್ತಿ ಮೂಡೋ ಥರ ತರಳಬಾಳು ಸಂಸ್ಥೆ, ಅಲ್ಲಿಯ ಕಲಾ ಸಂಘ ಹುಟ್ಟು ಹಾಕ್ತು ಅಂತ ಹೇಳ್ಬೋದು ಸರ್.
ಖಂಡಿತ ನಾವು ಎಲ್ಲೋ ಒಂದು ಕಡೆಗೆ ಆ ಮನೆಯ ವಾತಾವರಣ, ಆ ಮನೆಯ ಪರಿಸರವೇ ನಿಮ್ಮನ್ನು ಸಂಗೀತದತ್ತ ಸೆಳೆದುಕೊಂಡಿದೆ ಎನ್ನುವಂಥದ್ದು ಸತ್ಯ. ಆದರೂ ಕೂಡ ಇಂಜಿನಿಯರಿಂಗ್ ಪದವೀಧರರಾಗ್ತೀರಿ. ಇಂಜಿನಿಯರಿಂಗ್ ಪದವೀಧರಾದ ತಕ್ಷಣ ಸಹಜವಾಗಿ ನಾನು ಬೇರೆ ಬೇರೆ ಲಕ್ಷಾಂತರ ರೂಪಾಯಿ ಹಣ ಗಳಿಸುವಂತಹ ಉದ್ಯೋಗವನ್ನು ಹೋಗಬೇಕು ಅನ್ನುವಂಥದ್ದು ಅತಿ ಆಸೆ ಇರುತ್ತೆ, ಮನೆಯಲ್ಲೂ ಇರುತ್ತೆ, ವೈಯಕ್ತಿಕವಾಗಿ ಇರುತ್ತೆ. ಎಲ್ಲೋ ಒಂದು ಕಡೆ ಅದನ್ನೆಲ್ಲ ಹೊರತುಪಡಿಸಿ ಸಂಗೀತ ಲೋಕಕ್ಕೆ ಬಂದಂಥ ನಿಮಗೆ ಸಮಾಧಾನ ತಂದಿದೆಯಾ?
ಸರ್? ಸಮಾಧಾನ ಅನ್ನೋಕ್ಕಿಂತ ಸಂತೋಷ. ಒಂದು ಅನಿವಾರ್ಯ ಕಾರಣಗಳಿಂದ ನಾನು ನನ್ನ ವೃತ್ತಿಯಾಗಿದ್ದಂತಹ ಇಂಜಿನಿಯರಿಂಗ್ನ ಬಿಡಬೇಕಾಯಿತು. ನಾನು ಮಾಡಿದ್ದು ಕಂಪ್ಯೂಟರ್ ಸೈನ್ಸು, ಸಿದ್ಧಗಂಗಾದಲ್ಲಿ ಕಂಪ್ಯೂಟರ್ ಸೈನ್ಸ್ ಮಾಡ್ಕೊಂಡಿದ್ದು ತುಮಕೂರಲ್ಲಿ. ಅಲ್ಲಿಂದ ಸಿಸ್ಕೋ ಸಿಸ್ಟಮ್ಸ್ ಅಂತ ಒಂದು ಎಮ್ ಎನ್ ಸಿನಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಮಕ್ಕಳು ಇಲ್ಲ ತುಂಬ ಚಿಕ್ಕವರಾಗಿದ್ದರಿಂದ ಅಲ್ಲಿ ಒಂದು ಕರಿಯರ್ರ ಅಥವಾ ಮನೇನ ಈ ಒಂದು ಗೊಂದಲಗಳು ಮೂಡ್ತು. ತಾಯಿಯವರು ತೀರ್ಕೊಂಡಿದ್ರು. ಸೊ ಹೀಗಾಗಿ ಮಕ್ಕಳಿಗೆ ಅದೊಂದು ಅನಾಥ ಪ್ರಜ್ಞೆ ಮೂಡಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿಯೋ ಏನೋ ಒಂದು ಸ್ಟ್ರಾಂಗ್ ಡಿಸಿಷನ್ ಮಾಡಬೇಕಾಯ್ತು, ರಿಸೈನ್ ಮಾಡಿ ಬರಬೇಕಾಯ್ತು. ಬಟ್ ಸಂಗೀತ ಮುಂಚೆಯಿಂದನೂ ಇತ್ತು, ಬಟ್ ಯಾವುದನ್ನು ಪ್ರೊಫೆಷನ್ ಆಗಿ ಅಥವಾ ಸೀರಿಯಸ್ ಆಗಿ ತಗೊಂಡು ಮಾಡ್ತಾ ಇರಲಿಲ್ಲ. ಆಮೇಲೆ ನನಗೆ ಅನಿಸಿದ್ದು ಇದನ್ನ ಯಾಕೆ ತಗೊಂಡು ಮುಂದೆ ಮಾಡ್ಕೊಂಡು ಹೋಗ್ಬಾರ್ದು ಅನ್ನೋಕ್ಕಿಂತ ಅದು ನನ್ನನ್ನು ಕರ್ಕೊಂಡು ಹೋಯ್ತು ಅಂತ ಹೇಳಬಹುದು. ಸಂಗೀತ ಆಗಿರಲಿ ಅಥವಾ ನಮ್ಮ ಇವಾಗ ಮಾಡಿರುವಂತಹ ಗಾನ ಸಿದ್ಧಗಂಗಾ ಕಲ್ಚರಲ್ ಟ್ರಸ್ಟ್ ಆಗಿರಲಿ, ಇದೆಲ್ಲ ಸ್ವಾಭಾವಿಕವಾಗಿ ತಾನಾಗೆ ಆಗ್ತಾ ಬಂತು ಗುರುಗಳ ಆಶೀರ್ವಾದದಿಂದ ಅಂತ ಹೇಳ್ಬೋದು ಸರ್.
ಖಂಡಿತ ಒಂದಂತೂ ಇದೆ, ಕನ್ನಡದಲ್ಲಿ ವಿವಿಧ ಪ್ರಾಕಾರಗಳಲ್ಲಿ ಅನೇಕ ಸೇವೆಗಳಿರುತ್ತೆ. ಆದರೆ ಈ ಸಂಗೀತಕ್ಕೆ ತಲೆ ಬಾಗದವರಿಲ್ಲ, ತಲೆ ದೂಗದವರಿಲ್ಲ ಅಂತೇಳಿ ಅಂತ. ಸಂಗೀತ ಜ್ಞಾನ ಇಲ್ಲ ಅಂದ್ರೂ ಕೂಡ ತಲೆ ಒಂದ್ಸಲ ಹೀಗೆ ಅನ್ನಬೇಕಂತೆ, ಅದಂತೆ ಆ ರೀತಿಯೊಳಗೆ ಇರುವಂಥದ್ದು. ಆ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ. ಈಗ ಪ್ರತ್ಯೇಕವಾಗಿ ನೀವೇ ಅನೇಕ ಕಾರ್ಯಕ್ರಮವನ್ನು ಕೊಡೋಕ್ಕೆ ಆರಂಭವನ್ನು ಮಾಡಿದ್ದೀರಿ. ಗಾನ ಸಿದ್ಧಗಂಗಾ ಕಲ್ಚರಲ್ ಟ್ರಸ್ಟನ್ನು ಕೂಡ ಇತ್ತೀಚೆಗೆ ಆರಂಭವನ್ನು ಮಾಡಿದ್ದೀರಿ. ಅದರ ಉದ್ದೇಶ ಏನು? ಅದರ ಈಗ ಹೇಗೆ ಚಟುವಟಿಕೆಗಳು ಹೇಗೆ ನಡೀತಾ ಇದೆ?
ಸರ್, ಮೊದಲಿಗೆ ಗಾನ ಸಿದ್ಧಗಂಗಾ ಹೆಸರು ಹೇಳೋ ಹಾಗೆ ಗಾನ ಅಂದ್ರೆ ಸಂಗೀತದ ಒಂದು ಸುಧೆ, ಗಂಗಾ ನಮ್ಮ ತಾಯಿಯವರ ಹೆಸರು. ಹಾಗೆ ಕೂಡ ನಾನು ಓದಿದ್ದು ಕೂಡ ಸಿದ್ಧಗಂಗಾದಲ್ಲಿ, ಎರಡೂ ಸೇರಿಸ್ಕೊಂಡು ಗಾನ ಸಿದ್ಧಗಂಗಾ ಅಂತ ಕಲ್ಚರಲ್ ಟ್ರಸ್ಟ್ನ ಮಾಡಬೇಕು ಅಂತ ಅಂದ್ಕೊಂಡಿತ್ತು. ಇದರ ಮೂಲ ಉದ್ದೇಶ ವೇದಿಕೆಗಳ ನಿರ್ಮಾಣ ಒಂದು, ಹಾಗೂ ನಮ್ಮ ನಮ್ಮ ಕ ಕಲ್ಚರಲ್ ಟ್ರಸ್ಟ್ನಲ್ಲಿ ಸುಮಾರು ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ದಾರೆ. ಚಿಕ್ಕ ಮಕ್ಕಳಿರಬಹುದು, ದೊಡ್ಡವರು, ನಮ್ಮ ಏಜ್ ಗ್ರೂಪ್ನವ್ರು ಇರಬಹುದು, ಎಲ್ಲ ವಯೋಮಾನದವರು ಕೂಡ ಅಭ್ಯಾಸ ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ವೇದಿಕೆಗಳನ್ನು ಕಲ್ಪಿಸೋಕೊಡೋದು. ಗಾಯನ ಮಾತ್ರ ಅಲ್ಲ, ಸಂಗೀತ, ನೃತ್ಯ, ಥಿಯೇಟರ್, ನಾಟಕ ಪ್ರಕಾರಗಳು, ಯಾವುದೇ ಒಂದು ಕಲ್ಚರಲ್ ಬ್ಯಾಕ್ಗ್ರೌಂಡ್ ಇರುವಂತಹ ಪ್ರಾಕಾರಗಳಿಗೆ ವೇದಿಕೆಗಳನ್ನು ಕಲ್ಪಿಸಿಕೊಡುವಂಥದ್ದು. ಆಮೇಲೆ ಅದನ್ನ ಕಲಿಯೋಕೆ ಆಸಕ್ತಿ ಇರೋರಿಗೆ ಅದನ್ನ ಉತ್ತೇಜನ ಕೊಟ್ಬಿಟ್ಟು ಕಲಿಯೋ ಹಾಗೆ ಮಾಡುವಂಥದ್ದು. ಅನ್ಪ್ರಿವಿಲೇಜ್ಡ್ ಏರಿಯಾಸಲ್ಲಿ ಅಥವಾ ಕಲೀಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಹಣಕಾಸಿನ ಪರಿಸ್ಥಿತಿ ಇರೋರಿಗೆ ಒಂದು ನಮ್ಮ ಕೈಲಾದಂಥ ಟ್ರಸ್ಟ್ ಮೂಲಕ ಒಂದು ಕೈಲಾದಂಥ ಅಳಿಲು ಸೇವೆ ಮಾಡುವಂಥದ್ದು ಸಂಗೀತಕ್ಕೋಸ್ಕರ. ಸೊ ಇದೆಲ್ಲ ನಿಟ್ಟೆ ಇಟ್ಕೊಂಡು ನಾವು ಹೇಳ್ಬೇಕಂದ್ರೆ ರಾಯರ ಸಾನ್ನಿಧ್ಯದಲ್ಲೇ ತಮ್ಮ ನೇತೃತ್ವದಲ್ಲಿ ನಮ್ಮ ಸಿದ್ಧಗಂಗಾ ಗಾನಸಿದ್ಧಗಂಗಾ ಟ್ರಸ್ಟನ್ನು ಉದ್ಘಾಟನೆ ಮಾಡಿದ್ವಿ. ಅದರ ಲೋಗೋ ಅನಾವರಣ ಕೂಡ ಆ ಅದು ನಮಗೆ ತುಂಬಾ ಸಂತೋಷ. ರಾಯರ ಅನುಗ್ರಹದಲ್ಲಿ ಅದು ಶುರುವಾದಂಥದ್ದು. ಅದು ರಾಯರ ಆರಾಧನೆ ಟೈಮಲ್ಲಿ ಸೊ ಇದು ಬೇಸಿಕಲಿ ಮೂಲ ಉದ್ದೇಶ ಸರ್. ಸುಮಾರು ಜನಕ್ಕೆ ಆಸಕ್ತಿ ಇರುತ್ತೆ, ಬಟ್ ಕಲಿಯೋಕ್ಕಾಗಿರೋದಿಲ್ಲ. ಆ ಒಂದು ಚಿಕ್ಕ ವಯಸ್ಸಲ್ಲಿರಬಹುದು ಅಥವಾ ಏನೋ ಒಂದು ಕಾರಣಾಂತರಗಳಿಂದ. ಎಲ್ಲದನ್ನು ಒಗ್ಗೂಡಿಸಿಕೊಂಡು ಒಂದು ದೊಡ್ಡ ಸಂಗೀತದ ಫ್ಯಾಮಿಲಿಯಾಗಿ ನಾವು ಮುಂದುವರ್ಕೊಂಡು ಹೋಗ್ತಾ ಇದ್ದೀವಿ ಸರ್. ಮುಂಬರೋ ದಿನಗಳಲ್ಲಿ ಒಳ್ಳೊಳ್ಳೆ ವೇದಿಕೆಗಳನ್ನ ಸೃಷ್ಟಿ ಮಾಡಿ ಯಾರ್ಯಾರು ಇದಕ್ಕೆ ಪೂರಕವಾಗಿ ನಿಲ್ತಾರೋ ಅವರೆಲ್ಲರದ ಸಹಾಯ ಹಸ್ತ ತಗೊಂಡು ಮಾಡ ಒಳ್ಳೊಳ್ಳೆ ಕಾರ್ಯಗಳನ್ನ, ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ತುಂಬಾ ಆಸೆಗಳನ್ನ ಇಟ್ಕೊಂಡಿದೀವಿ. ಎಲ್ಲರ ಸಹಕಾರ ಇರಲಿ ಅಂತ ಕೇಳ್ಕೊತೀನಿ.
ಖಂಡಿತ ತಾವು ಹೇಳಿದಾಗೆ ಗಾನ ಸಿದ್ಧಗಂಗಾ ಕಲ್ಚರಲ್ ಟ್ರಸ್ಟ್ ಕೆಂಗೇರಿ ಉಪನಗರದೊಳಗೆ ಇರತಕ್ಕಂಥದ್ದು. ಅಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ವಯಸ್ಸಿನ ಇತಿಮಿತಿ ಇಲ್ಲ ಅಂತೇಳಿ ಅಂತ ನನಗೆ ಒಂದು ಸಹಜವಾಗಿರ್ತಕ್ಕಂಥ ಕುತೂಹಲದ ಪ್ರಶ್ನೆ ಅಂತ ಹೇಳಿದ್ರೆ, ಈ ಸಂಗೀತ ಕಲೀಲಿಕ್ಕೆ ಅಥವಾ ಸಂಗೀತ ಹೇಳಲಿಕ್ಕೆ ನೀವು ಶಾಸ್ತ್ರೀಯಬದ್ಧವಾಗಿ ಹೇಳುವಂಥದ್ದು ಕಲಿಯುವಂಥದ್ದು ಒಂದು ವರ್ಗ, ಈ ಸಂಗೀತವನ್ನು ಹಾಗೆ ಗುನುಗುಟ್ಟೋದು ಅಂತ ಹೇಳ್ತೀವಿ, ಹಂಗೆ ಹೇಳೋದಕ್ಕೆ ಯಾವುದೇ ವಯಸ್ಸಿನ ನಿರ್ಬಂಧಗಳಿಲ್ಲವಲ್ಲ ಅಂತೇಳಿ ಅಂತ ಹೇಗೆ ಅದು ಸಾಧ್ಯ ಅಂತೇಳಿ ಅಂತ.
ಹೌದು, ಖಂಡಿತ ಇಲ್ಲ ಸರ್. ಸರ್, ಸಂಗೀತ ಅಂದ್ರೆ ಏನು? ನಾವು the way we breathe, ಈಗ ಅದೊಂದು ರೀತಿಯ ಪ್ರಾಣಾಯಾಮ. ನಾವು ಇನ್ಹೇಲ್ ಅಂದ್ರೆ ಉಸಿರನ್ನ ತಗೊಂಡು ಉಸಿರನ್ನ ಬಿಡುವಾಗ ಹಾಡುವಂತಹ ಒಂದು ಪ್ರಕ್ರಿಯೆ ಅದು. ಅದಕ್ಕೆ ಯಾವ ವಯಸ್ಸಿನ ಮಿತಿ ಇಲ್ಲ. ನಾವು ಬದುಕಿರೋವರೆಗೂ ಉಸಿರಾಡೋವರೆಗೂ ಮಾಡುವಂತಹ ಒಂದು ಕ್ರಿಯೆ. ಏನು ಬೇಕಾಗಿರೋದು ಅಂತಂದ್ರೆ ಆ ಆಸಕ್ತಿ, ಅದರ ಬಗ್ಗೆ ಪ್ರೀತಿ, ಇವೆರಡೂ ಇದ್ರೆ ಖಂಡಿತವಾಗಿ ಯಾವ ವಯೋಮಾನದವರು ಕೂಡ ಏನ ಬೇಕಾದ್ರೂ ಕಲಿಬಹುದು ಅನ್ನೋ ನನ್ನ ಭಾವನೆ ಸರ್ ಇದು. ಆ ಇಲ್ಲಿ ಯಾವುದೇ ಒಂದು ಅಡ್ಡಿ ಆತಂಕಗಳನ್ನ ನಾವು ಮಾಡ್ಕೊಳ್ಬಾರ್ದು. ಅಡ್ಡಿ ಆತಂಕಗಳಿರುತ್ತೆ, ಅದನ್ನ ಮೀರಿ ನಮ್ಮ ಇಚ್ಛೆನ ಹಾಗೂ ನಮ್ಮ ವಾಂಛೆಯನ್ನ ಯಾವುದ್ರಲ್ಲಿ ನಾವು ತೊಡಗಿಸ್ಕೋಬೇಕು ಅಂತ ಅನ್ಕೊಂಡ್ರೆ ಖಂಡಿತವಾಗಿ ಅದು ಎಲ್ಲಾ ವಯೋಮಾನದವರಿಗೂ ಸಾಧ್ಯ ಅಂತ ನನ್ನ ಭಾವನೆ ಸರ್.
ಸಂಗೀತದೊಳಗೆ ಸಾಕಷ್ಟು ಸಾಧನೆಯನ್ನು ಮಾಡ್ತಾ ಇದ್ದೀರಿ ನೀವು. ಸಹಜವಾಗಿ ಏನಾಗುತ್ತೆ ಅಂತಂದರೆ ಸಂಗೀತದ ಪ್ರಾಕಾರ ಏನೋ ಒಂದು ಒಂದು ಶಾಸ್ತ್ರೀಯ ಸಂಗೀತ ಅಥವಾ ಕರ್ನಾಟಕ ಹಿಂದೂಸ್ತಾನಿ ಇದಕ್ಕೆ ಸೀಮಿತ, ಇಲ್ಲ ವಚನದವರು ಬರೀ ವಚನಕ್ಕೆ ಸೀಮಿತ, ಸುಗಮ ಸಂಗೀತ ಬರೀ ಸುಗಮ ಸಂಗೀತಕ್ಕೆ ಸೀಮಿತ. ಗೀತಾ ಭತ್ತದರವರು ಮೂರನ್ನೂ ಕೂಡ ಶಾಸ್ತ್ರೀಯ ಸಂಗೀತಕ್ಕೂ ಸೈ, ಸುಗಮ ಸಂಗೀತಕ್ಕೂ ಸೈ, ವಚನ ಗಾಯನಕ್ಕೂ ಸೈ ಅನ್ನುವಂಥದ್ದು ಹೇಗೆ ಸಾಧ್ಯ ಅದು ಅಂತ?
ಸರ್, ಇದೊಂದು ಚಿಕ್ಕ ಚಿಕ್ಕ ಪ್ರಯತ್ನಗಳು, ಅಂಬೆಗಾಲಿಡ್ತಾ ಇರೋಂಥ ಮಗು ಅಂತ ಹೇಳ್ಬೋದು ನನ್ನನ್ನ. ಆ ಶಾಸ್ತ್ರೀಯ ಸಂಗೀತ ಅದು ಮಾತೃ ಇದ್ದ ಹಾಗೆ, ಅದೊಂದು ಬೇಸ್, ಅದೊಂದು ಗ್ರೌಂಡ್ ಕ್ರಿಯೇಟ್ ಆದ್ರೆ ಮೇಲೆ ಎಂಥೆಂತಹ ಬಿಲ್ಡಿಂಗ್ಸ್ ಬೇಕಾದ್ರೂ ಕಟ್ಕೋಬಹುದು ಅಂತ ನಮ್ಮ ಗುರುಗಳು ಯಾವಾಗ್ಲೂ ನಮಗೆ ಹೇಳ್ತಾ ಇದ್ರು. ಹಾಗಾಗಿ ಆ ಸ್ವರಜ್ಞಾನ, ತಾಳಜ್ಞಾನ ಹಾಗೂ ಆ ಒಂದು ರಾಗಗಳ ಪರಿಚಯಗಳಾದ್ರೆ ಏನ ಬೇಕಾದ್ರೂ ಮೇಲೆ ಮಾಡ್ಕೋಬಹುದು ಅನ್ನೋ ಒಂದು ಈ ಒಂದು ಬೇಸ್ಮೆಂಟ್ನ ನಮಗೆ ನಮ್ಮ ಗುರುಗಳು ಹೇಳ್ತಾ ಇದ್ರು. ಅವರು ನಮ್ಮ ತಾತನವರ ಜೊತೆಗೆ ಇದ್ದಂಥವರು, ಅವರು ಮೈಸೂರಿನವರು, ಶ್ರೀ ವಿದ್ವಾನ್ ಶ್ರೀ ನಾಗರಾಜರಾವ್ ಅನ್ನೋರು. ಸೊ ಇವರು ಇವರೆಲ್ಲ ಹೇಳ್ತಾ ಇದ್ದಿದ್ದು ಒಂದೇ, ಶಾಸ್ತ್ರೀಯವಾಗಿ ಕಲಿಯೋದ್ರಿಂದ ಏನು ಲಾಭ ಅಂದ್ರೆ ಬೇಸ್ಮೆಂಟ್ ಅಥವಾ ಬುಡವನ್ನ ಗಟ್ಟಿ ಮಾಡಿಸುತ್ತೆ. ಮೇಲೆ ಎಂಥ ಪ್ರಾಕಾರಗಳನ್ನ ಬೇಕಾದ್ರೂ ನಾವು ಹಾಡ್ಕೋಬಹುದು. ವಚನ ಸಾಹಿತ್ಯ ಇರಬಹುದು, ದಾಸ ಸಾಹಿತ್ಯ ಇರಬಹುದು, ಸಿನಿಮಾ ರಂಗದಲ್ಲಿ ಬರುವಂತಹ ಅದ್ಭುತವಾದ ಕಾಂಪೊಸಿಷನ್ಸ್ ಇರಬಹುದು. ಯಾವ ಭಾಷೆಯ ಭೇದವಿಲ್ಲದೆ ನಾವು ಹಾಡ್ಕೊಳ್ಳಿಕ್ಕೆ ಬರುತ್ತೆ. ಸುಗಮ ಸಂಗೀತ, ಜಾನಪದ, ಯಾವ ಪ್ರಾಕಾರಗಳನ್ನ ಬೇಕಾದ್ರೂ ಮಾಡ್ಕೊಳ್ಳಿಕ್ಕೆ ಬರುತ್ತೆ. ಅದ್ರ ಜೊತೆಗೆ ಕೆಲವರು ಗಿಫ್ಟೆಡ್ ಇರ್ತಾರೆ.
ವಾಯ್ಸ್ ಇರ್ಬೋದು, ಆ ಸ್ವರಜ್ಞಾನ ಇರ್ಬೋದು, ಸ್ವಲ್ಪ ನಾವೊಂದು ಗೈಡೆನ್ಸ್ ಕೊಟ್ಟರೆ ಸಾಕು, ಅವ್ರು ಎತ್ಕೊಂಡು ಹೋಗುವಂಥ ಒಂದು ಕೆಪಾಸಿಟಿ ಕೂಡ ಇರುತ್ತೆ. ಸೊ ಈ ಎಲ್ಲದನ್ನು ನೋಡಿದಾಗ ಏನಾಗುತ್ತೆ, ಸ್ವಲ್ಪ ನಾವು ಆ ಬೇಸ್ನ ಸ್ಟ್ರಾಂಗ್ ಮಾಡ್ಕೊಂಡ್ಬಿಟ್ರೆ ಯಾವ ಪ್ರಾಕಾರಗಳನ್ನ ಬೇಕಾದರೂ ಹಾಡ್ಬೋದು. ಸಂಗೀತ ಅಂದ್ರೆ ಬರೀ ಶಾಸ್ತ್ರೀಯ ಅಥವಾ ಮತ್ತೊಂದು ಮಾತ್ರ ಅಲ್ಲ, ಅದೊಂದು ದೊಡ್ಡ ಆಲದ ಮರ ಥರ, ಅದ್ರ ಕೆಳಗಡೆ ಬರುವಂತಹ ಎಲ್ಲ ವರ್ಗಗಳು ಕೂಡ ಸಂಗೀತಕ್ಕೆ ಸೀಮಿತ ಅನ್ನೋದು ನನ್ನ ಪರಿಕಲ್ಪನೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದನ್ನ ಯಾವುದೋ ಒಂದು ಕ್ಷೇತ್ರಕ್ಕಷ್ಟೇ, ಈಗ ಜಾನಪದಕ್ಕೆ ಮಾತ್ರ ಅಥವಾ ಶಾಸ್ತ್ರೀಯಕ್ಕೆ ಮಾತ್ರ, ಅದು ಒಬ್ಬೊಬ್ರು ಒಂದೊಂದು ಭಾವನೆ. ನನ್ನ ನನ್ನನ್ನ ಕೇಳಿದ್ರೆ ನನ್ನ ಅಭಿಪ್ರಾಯ ಏನು ಅಂದ್ರೆ, ಹಾಡುಗಾರಿಕೆ ಅಂದ್ರೆ ವರ್ಸಟ್ಯಾಲಿಟಿ, ಎಲ್ಲಾ ಪ್ರಾಕಾರಗಳನ್ನು ಹಾಡಿ ಅದರ ಒಂದು ಪ್ರಯತ್ನ ಮಾಡುವಂತಹ ಒಂದು ಮನಸ್ಥಿತಿ ನಾವಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಭಾವನೆ.
ಖಂಡಿತ ನೀವು ಹೇಳಿದಾಗೆ ಸಂಗೀತ ಮೂಲವಾಗಿರ್ತಕ್ಕಂಥ ಶಾಸ್ತ್ರೀಯ ಸಂಗೀತ ಅದನ್ನು ಕಲ್ತ್ಕೋತು ಅಂತ ಹೇಳಿದ್ರೆ ಅಥವಾ ಅದರ ಸಿದ್ಧಿ ಶಾಸ್ತ್ರ ಎಲ್ಲವನ್ನೂ ಕೂಡ ನಾವು ಮುಟ್ಬೋದು ಅನ್ನುವಂಥದ್ದು. ನಿಮ್ಮನ್ನು ಬರೀ ನಾನು ಭಾಷಣದಲ್ಲಿ ಮಾತಾಡಿಸ್ತಾ ಹೋದರೆ ಅಥವಾ ನೀವು ಸಂದರ್ಶನ ಮಾಡ್ತಾ ಹೋದರೆ ಒಪ್ತಾರೋ ಇಲ್ಲ ಗೊತ್ತಿಲ್ಲ ನಮ್ಮ ವೀಕ್ಷಕರು. ಯಾಕೆಂದರೆ ನೀವು ಕರೆದು ಕೂಡಿಸಿದ್ದೀರಿ ಸಂಗೀತಗಾರರು ಅಂತ ಹೇಳ್ತೀರಿ, ಸಂಗೀತ ವಿದುಷಿಗಳು ಅಂತ ಹೇಳ್ತೀರಿ, ನೀವೇ ಮಾತಾಡ್ತಿರಲ್ಲ ಅಂತಲೂ ಹೇಳ್ಬಿಡ್ತಾರೆ. ಹಾಗಾಗಿ ಒಂದು ಯಾವ್ದಾದ್ರು ಒಂದು ಪಲ್ಲವಿಯನ್ನು ನಿಮ್ಮ ನಿಮ್ಗೆ ಇಷ್ಟವಾದದ್ದು.
ಸೊ ನನಗೆ ಸುಮಾರು ಇಷ್ಟ, ಎಲ್ಲದೂ ಇಷ್ಟ. ಯಾವುದಾದ್ರೂ ಒಂದು ಭಾವಗೀತೆನ ಹಾಡಬಹುದಾ?
ಹ್ಞೂ ಹ್ಞೂ
ಜಿ ಎಸ್ ಶಿವರುದ್ರಪ್ಪನವರ ಎಲ್ಲೋ ಹುಡುಕಿದೆ ಇಲ್ಲದ ದೇವರ. ಅವರು ಪ್ರಕೃತಿನ ಅಷ್ಟು ಚೆನ್ನಾಗಿ ಅರ್ಥೈಸಿಕೊಂಡು ನಮಗೆ ಜನಗಳಿಗೆ ಮನದಟ್ಟಣೆ ಮಾಡ್ತಿದ್ರು ಜಿ ಎಸ್ ಎಸ್ ಅವರು. ಅವರ ಒಂದು ಇವೆರಡು ಸಾಲುಗಳು. ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಗುಡಿಯೊಳಗೆ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮೀ ಅಹಮಿನ ಕೋಟೆಯಲಿ. ಎಷ್ಟೋ ಕಷ್ಟವು ಹೊಂದಿಕೆ ಎಂಬುದು, ಎಷ್ಟೋ ಕಷ್ಟವು ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲಿ, ನಾಲ್ಕು ದಿನದ ಈ ಬದುಕಿನಲಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಗುಡಿಯೊಳಗೆ.
ಖಂಡಿತ ಇವತ್ತು ಅತ್ಯಂತ ಅರ್ಥಪೂರ್ಣವಾಗಿರ್ತಕ್ಕಂಥ ಕನ್ನಡ ಚಿನ್ಮಯಿ ಕಾರ್ಯಕ್ರಮ ಅಂತ ನಾನು ಭಾವಿಸ್ಕೋತೇನೆ. ಯಾಕಂದರೆ ಜಿ ಎ ಶಿವರುದ್ರಪ್ಪನವರ ಒಂದು ರಚನೆ ನಿಮ್ಮ ಒಂದು ಧ್ವನಿಯಲ್ಲಿ ಕೇಳುವಂಥ ಸೌಭಾಗ್ಯ ನಮ್ಮ ವೀಕ್ಷಕರಿಗೆ. ತುಂಬ ಧನ್ಯವಾದಗಳು. ಗೀತಾ ಭತ್ತದವರೇ, ಇನ್ನೊಂದು ವಿಚಾರಕ್ಕೆ ಹೋಗುವಂಥದ್ದಾದರೆ ನಿಮ್ಮ ವಂಶ ಪಾರಂಪರ್ಯವಾಗಿ ಸಂಗೀತ ಬಂದೊಟ್ಟಾಗಿದೆ ಒಂದಲ್ಲ ಒಂದು ಪ್ರಾಕಾರಗಳಲ್ಲಿ. ಇಡೀ ನಿಮ್ಮ ಪರಿಸರವೇ ಸಂಗೀತದ ಮನೆಯಾಗಿರ್ತಕ್ಕಂಥದ್ದು. ಅದು ಏನಾದ್ರು ನಿಮ್ಮಿಂದ ಮುಂದುವರಿತಾ ಇದೆಯಾ ಈಗ ಅಂತ?
ಖಂಡಿತ ಸರ್. ನನಗೆ ಇಬ್ರು ಹೆಣ್ಮಕ್ಳು. ಒಬ್ಳು ತಬ್ಲಾ ಆರ್ಟಿಸ್ಟು.
ಓಹ್,
ಹೆಣ್ಮಕ್ಳು ತಬ್ಲಾದಲ್ಲಿ ಆಸಕ್ತಿ ತೋರೋದು ತುಂಬಾ ವಿರಳ, ಆದ್ರೆ ಅವಳಿಗೆ ತಬ್ಲಾದಲ್ಲಿ ಆಸಕ್ತಿ ಬಂತು.
ಹ್ಞೂ ಹ್ಞೂ ಕಡಿಮೆ, ಹೌದು.
ನಮ್ಮ ಇನ್ಲಾಸ್ ಊರು ಗಂಗಾವತಿ, ಪ್ರಾಣೇಶ್, ಗಂಗಾವತಿ ಪ್ರಾಣೇಶ್ ಅವರ ಊರು.
ಹ್ಞೂ
ಆ ಅಲ್ಲಿ ನಾವು ಕಲ್ಮಠದಲ್ಲಿ ವಚನಾಭ್ಯಾಸ, ಈಗ ಕರೋನಾ ಟೈಮಲ್ಲಿ ಏನಾಯ್ತು, ವಚನಾಭ್ಯಾಸಕ್ಕೆ ಅಲ್ಲಿ ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ
ಅಲ್ಲಿ ಸುಮಾರು ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಇದ್ವಿ. ಪ್ರಾಕ್ಟೀಸಿಗೆ ಹೋದಾಗ ಅವಳಿಗೆ ನಮ್ಮ ತಬ್ಲಾ ಸರ್ ವೀರೇಶ್ ಕಲ್ಮಠ ಅವರು ನನಗೆ ತಬ್ಲಾ ಸಾಥಿ ಮಾಡ್ತಾ ಇದ್ರು. ಆವಾಗ ಅವರು ನುಡಿಸ್ತಾ ಇದ್ಬೇಕಾದ್ರೆ ಇವರು ನಾನು ಟ್ರೈ ಮಾಡ್ಲಾ ಅಂತ ಅವಳು ಅಂದ್ಲು. ಸರಿ ಮಾಡಿ ಅಂತ ಹೇಳ್ಬಿಟ್ಟು ಸರ್ ಅವತ್ತು ಶುರು ಮಾಡಿದ್ದು.
ಹ್ಞೂ
ಈಗ ಅವರ ಗುರುಗಳು ಜೇಸುದಾಸ್ ಸರ್ ಈಗ ಮೂರು ವರ್ಷ ಆಯ್ತು ಅವಳು ಕಲೀಲಿಕ್ಕೆ ಶುರು ಮಾಡಿ. ರೀಸೆಂಟಾಗಿ ಗಂಧರ್ವ ತಬ್ಲಾದಲ್ಲಿ ಕಂಪ್ಲೀಟ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಕಾರ್ಯಕ್ರಮಗಳಿಗೆ, ಭಜನ್ಸ್ಗೆ ಎಲ್ಲ ಅವಳು ತಬಲಾ ಸಾಥಿಯನ್ನ ಮಾಡ್ತಾ ಇದ್ದಾಳೆ.
ಹ್ಞೂ
ಹಾಗೆ ಚಿಕ್ಕ ಮಗಳು ರಿತಾನ್ಯ ಅಂತ ಅವಳು ವೈಲನಿಸ್ಟು. ಅದೆರಡೂ ಪ್ರಾಕಾರಗಳು ನಮ್ಮ ಗಾನಸಿದ್ಧಗಂಗಾ ಕಲ್ಚರಲ್ ಟ್ರಸ್ಟ್ನಲ್ಲಿ ಕೂಡ ಅದರ ಕ್ಲಾಸಸ್ ನಾವು ಕಂಡಕ್ಟ್ ಮಾಡ್ತೀವಿ. ಗುರುಗಳು ಬರ್ತಾರೆ. ವೈಲನಿಸ್ಟ್ ಬಂದ್ಬಿಟ್ಟು ಶ್ರೀಯುತ ಗಿರೀಶ್ ಅಂತ ಹೇಳ್ಬಿಟ್ಟು. ಸೊ ಹೀಗೆ ಸಂಗೀತದ ಜೊತೆಗೆ ಅದರ ವಾದ್ಯ ಸಹಕಾರ ಕೊಡುವಂತಹ ಒಂದು ಕ್ಲಾಸಸ್ ಕೂಡ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ ಸರ್. ಸೊ ಹಾಗಾಗಿ ಇದು ನಾವು ಹೋಗ್ಬೇಕಾದ್ರೆ ಏನೂ ತಗೊಂಡು ಹೋಗಲ್ಲ, ಇದ್ದಾಗ ಏನ್ ಮಾಡ್ತೀವಿ ಹಾಗೂ ನಮಗೆ ತಿಳಿದಿರೋಂತಹ ಒಂದಿಷ್ಟು ವಿಷಯಗಳನ್ನ ಮುಂದಿನ ಪೀಳಿಗೆಗೆ ಅದನ್ನ ಕೊಟ್ಬಿಟ್ಟು ಹೋಗುವಂತಹ ಒಂದು ಚಿಕ್ಕ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್ ಇದನ್ನ.
ಖಂಡಿತ ನಿಮ್ಮ ಪ್ರಯತ್ನ ಚಿಕ್ಕ ಪ್ರಯತ್ನ ಆದರೂ ಕೂಡ ಮುಂದೆ ನೆನಪಿಟ್ಟುಕೊಳ್ಳುವಂಥ ದೊಡ್ಡ ಫಲವಾಗಿ ಅಂತೂ ಹೊರಹೊಮ್ಮುತ್ತೆ ಅನ್ನುವಂಥದ್ದು ಸತ್ಯವಾಗಿರ್ತಕ್ಕಂಥದ್ದು. ಮುಂದೆ ಏನು ಆಲೋಚನೆಯನ್ನು ಇಟ್ಟುಕೊಂಡಿದ್ದೀರಿ? ಈಗ ಯಾಕೆ ಅಂತಂದರೆ ಪ್ರತ್ಯೇಕವಾಗಿ ನೀವು ಸಂಗೀತ ಕಾರ್ಯಕ್ರಮ ಕೊಡಲಿಕ್ಕೆ ಆರಂಭವನ್ನು ಮಾಡಿದರೆ ಇತ್ತೀಚಿನ ವರ್ಷಗಳಲ್ಲಿ ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳನ್ನು ಕೊಡಬೇಕಾಗತ್ತೆ, ನಿರಂತರವಾಗಿ ತಯಾರಿ ಮಾಡ್ತಾ ಹೋಗಬೇಕಾಗತ್ತೆ.
ಹೌದು
ನಿಮ್ಮ ಒಂದು ಈ ಗುರಿ ಅನ್ನುವಂಥದ್ದು ಅಥವಾ ಒಂದು ಆಲೋಚನೆ ಅನ್ನುವಂಥದ್ದು ಏನಿದೆ ನಿಮ್ಮ ಮನಸ್ಸಿನಲ್ಲಿ?
ಸರ್, ನನ್ನ ಪ್ರಕಾರ ಕಲಾವಿದರಿಗೆ ಕಲೆ ಜೊತೆಗೆ ಕಲೆಯ ರ ಕಲಾ ರಸಿಕರು, ಕಲೆಯ ಪೋಷಣೆ ಮಾಡುವಂತಹವರು ಹಾಗೂ ಕಲಾ ಪ್ರಾಕಾರದ ವೇದಿಕೆಗಳು, ಇದೆಲ್ಲದೂ ಒಗ್ಗೂಡಿದಾಗ ಮಾತ್ರ ಕಲೆಗೆ ಒಂದು ಬೆಲೆ ಸಿಗುತ್ತೆ ಅಂತ ನನ್ನ ಭಾವನೆ. ಸೊ ಕಲಾವಿದರಿಗೆ ಇದೆಲ್ಲದೂ ಬೇಕಾಗತ್ತೆ. ಹಾಗಾಗಿ ಅದು ಪ್ರತ್ಯೇಕ ಕಾರ್ಯಕ್ರಮಗಳಿರ್ಬೋದು, ಪ್ರೈವೇಟ್ ಕಾರ್ಯಕ್ರಮಗಳಿರಬಹುದು, ಅಥವಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೊಡುವಂತಹ ಒಂದು ಗೌರ್ಮೆಂಟ್ ಕಾರ್ಯಕ್ರಮಗಳಿರಬಹುದು, ಅಥವಾ ಮತ್ತೊಬ್ಬರು ದೇವಸ್ಥಾನಗಳಲ್ಲಿ ಅಥವಾ ಒಂದು ಸಂಸ್ಥೆಗಳ ಕಡೆಯಿಂದ ನಡೆಯುವಂತಹ ವೇದಿಕೆಗಳಿರಬಹುದು, ಎಲ್ಲ ಕಡೆಯಿಂದ ಆ ಕಲಾವಿದರ ಪೋಷಣೆ ಖಂಡಿತ ಆಗಬೇಕಾಗಿದೆ ಸರ್. ಸುಮಾರು ವೇದಿಕೆಗಳ ರಚನೆ ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಕೂಡ ಕೆಲಸ ಮಾಡಬೇಕು ಅಂತ ಬಹಳ ಆಸೆಯನ್ನ ಇಟ್ಕೊಂಡಿದೆ. ನಾವು ಒಂದು ಅಂಬೆಗಾಲನ್ನ ಇಡ್ತಾ ಇರುವಂಥದ್ದು ಸರ್, ಹುಟ್ಟು ಹಾಕಿ ಈಗ ಒಂದು ಅಂಬೆಗಾಲ ಇಡ್ತಾ ಇರುವಂತಹ ಸ್ಟೇಜಲ್ಲಿ ಇರ ಇರುವಂಥವ್ರು. ಎಲ್ಲರ ಪ್ರೀತಿ ಸಹಕಾರಗಳಿದ್ರೆ ಮಾತ್ರ ಇದು ಖಂಡಿತ ಒಂದು ಮುಂದೆ ಯಶಸ್ಸನ್ನ ಕಾಣುವಂತಹ ಒಂದು ಸ್ಟೇಜ್ಗೆ ಹೋಗುತ್ತೆ ಅನ್ಕೊಂಡಿದ್ದೀನಿ. ಅದರ ಜೊತೆಗೆ ಮುಂದಿನ ಪೀಳಿಗೆ, ಈಗೇನು ಜನರೇಷನ್ ಇದೆ ಅವರಿಗೆ ಅದರ ಅದನ್ನ ಮನದಟ್ಟು ಮಾಡಿಕೊಡ್ಬೇಕು. ಕಲಿಕೆ ಎಷ್ಟು ಇಂಪಾರ್ಟೆಂಟು ಮತ್ತೆ ಅದನ್ನ ನಿರಂತರವಾಗಿ ಅಭ್ಯಾಸ ಮಾಡೋದು ಎಷ್ಟು ಇಂಪಾರ್ಟೆಂಟು. ಈಗ ಆರು ತಿಂಗಳು ಬರೋದು ಕ್ಲಾಸ್ಗೆ, ಆಮೇಲೆ ಇನ್ನೇನೋ ಇಂಟ್ರೆಸ್ಟ್ ಇಲ್ಲ ಅನ್ನೋದು, ಸೊ ಇದೆಲ್ಲ ಆದ್ರೆ they will be nowhere.
ಹೌದು
ಈಗ ಯಾವುದನ್ನೇ ಆದ್ರಿ ಆ ಒಂದು ಪ್ರಯಾಣ ಮಾಡಿದಾಗ ಮಾತ್ರ ಅದ್ರಲ್ಲಿ ಏನಾದ್ರೂ ಕಲೀಲಿಕ್ಕೆ ಸಾಧ್ಯ. ಈಗ ನೀವು ಪತ್ರಿಕೋದ್ಯಮದಲ್ಲಿ ಎಷ್ಟು ವರ್ಷಗಳಿಂದ ಈ ಒಂದು ಫೀಲ್ಡಲ್ಲಿ ಬಂದಿದ್ದೀರಾ, ಸೊ ಆ ಒಂದು ಅದೇ ಜರ್ನಿ ಮಾಡ್ತಾ ಇರೋದ್ರಿಂದ ನಿಮಗೆ ಇದೆಲ್ಲ ಈ ಒಂದು ಯಶಸ್ಸನ್ನ ಕಾಣಲಿಕ್ಕೆ ಕಾರಣ ಆಯ್ತು.
ಹೌದು
ಹಾಗೇನೇನೆ ಯಾವುದೇ ಒಂದು ಫೀಲ್ಡಲ್ಲಿ ನಾವು ಏನಾದ್ರೂ ಮಾಡಬೇಕು, ಸಾಧನೆ ಮಾಡಬೇಕು ಅಥವಾ ಫ್ರೂಟ್ಸ್ನ ನೋಡ್ಬೇಕು ಅಂತಂದ್ರೆ ಆ ಜರ್ನಿ ಮಾಡ್ಲೇಬೇಕು, ಪ್ರೀತಿಯಿಂದ ಮಾಡಬೇಕು. ಸೊ ನನ್ನ ಪ್ರಕಾರ ಪ್ರಕೃತಿ, ಪ್ರೀತಿ ಹಾಗೂ ಕಲೆ ಇವು ಮೂರನ್ನು ಕಾಂಬಿನೇಷನ್ ನನಗೆ ತುಂಬಾ ಇಷ್ಟ. ಅದು ತಾನಾಗೆ ಹುಟ್ಟುತ್ತೆ, ಅದನ್ನ ಪೋಷಿಸಿ ಬೆಳೆಸೋದು ನಮ್ಮ ಕೈಯಲ್ಲಿರುತ್ತೆ. ಸೊ ಹಾಗಾಗಿ ಆ ಪ್ರಕೃತಿ, ಪ್ರೀತಿ ಹಾಗೂ ಕಲೆ ಇವು ಮೂರನ್ನು ನಾನು ತುಂಬಾ ಆರಾಧಿಸ್ತೀನಿ.
ಖಂಡಿತ ಮೇಡಮ್, ನೀವು ಹೇಳತಕ್ಕಂಥ ಅತ್ಯಂತ ಸೂಕ್ತವಾಗಿರ್ತಕ್ಕಂಥದ್ದು. ಕಡೆದಾಗಿ ಅಂತಂದರೆ ಈಗ ಏನಾಗುತ್ತೆ, ಪೋಷಕರಲ್ಲಿ ಒಂದು ಭಾವನೆ ಇರುತ್ತೆ, ನಿಮ್ಮಂಥವ್ರು ಹಾಡುಗಳನ್ನ ಕೇಳಿಬಿಡ್ತಾರೆ, ಇನ್ಯಾರೋ ಸಂಗೀತ ಕೇಳ್ತಾರೆ, ನನ್ನ ಮಗನು ಸಂಗೀತಗಾರ ಆಗಬೇಕು, ನನ್ನ ಮಗಳು ಸಂಗೀತಗಾರ ಆಗಬೇಕು ಅನ್ನೋ ಆಸೆ ಅಲ್ಲಿ ಕೇಳಿದಾಗ ತಕ್ಷಣವೇ ಅವ್ರನ್ನ ಸೇರಿಸ್ತಾರೆ. ನೀವು ಹೇಳಿದಾಗೆ ಮೂರು ತಿಂಗಳು ಆರು ತಿಂಗಳು ಬಿಡಿಸುವಂಥ ಪ್ರಯತ್ನ, ಆಮೇಲೆ ಅವ್ನು ಏನು ಕಾರ್ಯಕ್ರಮವೇ ಕೊಡಲಿಲ್ವೇನೋ ಅಂತ. ಇವತ್ತಿನ ಈ ರಿಯಾಲಿಟಿ ಶೋ ಮತ್ತೊಂದು ಮುಗಿದೊಂದು ನೋಡಿದಾಗ ತಕ್ಷಣವೇ ವೇದಿಕೆ ಸಿಕ್ಕಿಬಿಡಬೇಕು ಅನ್ನುವಂಥದ್ದು ಪೋಷಕರ ಆಲೋಚನೆಗಳು. ಹಾಗಾಗಿ ಈ ಸಂಗೀತ ಕಲಿಬೇಕು ಅಂತ ಸೇರಿಸುವಂತಹ ಪೋಷಕರಿಗೆ ನೀವೇನು ಹೇಳಲಿಕ್ಕೆ ಇಷ್ಟ?
ಒಂದು ಅದರ ಬಗ್ಗೆ ಪ್ರೀತಿ ತೋರಿಸಿ ನೀವು ಬಂದಿರ್ತೀರಾ ಕಲ್ಸೋಣ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಏನು ಬೇಕಾಗಿದೆ ಅಂದ್ರೆ ಒಂದು ಸ್ವಲ್ಪ ತಾಳ್ಮೆ ಮತ್ತೆ ಕಾಯುವಂತಹ ಅದೊಂದು ಅಭಿವ್ಯಕ್ತಿತ್ವ, ಅದನ್ನ ಬೆಳೆಸ್ಕೋಬೇಕು. ಪುಟ್ಟ ಮಕ್ಳಿರ್ತಾರೆ, ಆ ಇವ್ರು ಹಾಡ್ತಾ ಇಲ್ಲ ನೋಡಿ ಮೇಡಮ್ ಏನ್ ಮಾಡ್ಬೇಕು ಅಂತ ಕೇಳ್ತಾರೆ. ಅವರು ಇನ್ನೂ ಕುತ್ಕೊಂಡು ಕೇಳೋ ಅಂತ ವ್ಯವಧಾನ ಮಕ್ಳಿಗಿರುತ್ತೆ ಅಷ್ಟೇ ಹೊರತು ಅದನ್ನ ರೆಸಿಪ್ರೊಕೇಟ್ ಮಾಡ್ಲಿಕ್ಕೆ ಅವರಿಗೆ ಟೈಮ್ ತಗೊಳ್ತಾರೆ. ಈಗ ಮೂರು ವರ್ಷದ ಮಗು ಇರುತ್ತೆ, ಐದು ವರ್ಷದ ಮಗು ಇರುತ್ತೆ, ಕುತ್ಕೊಂಡು ಕೇಳೋದೇ ಒಂದು ಕಲಿಕೆ. ಆ ಕಲಿಕೆ ಒಂದಿಷ್ಟು ಮನ್ ಸಮಯ ಆದ್ಮೇಲೆ ಅವರು ರೆಸಿಪ್ರೊಕೇಟ್ ಅಂದ್ರೆ ಅದನ್ನ ವಾಪಸ್ ಅವರು ಹೇಳೋವಂತಹ ಪ್ರಕಾರನ ಅವರು ಬೆಳೆಸ್ಕೋತಾರೆ. ಸೊ ಮೇಯ್ನ್ ಆಗಿ ಏನ್ ಬೇಕು, ಆಸಕ್ತಿ, ತಾಳ್ಮೆ ಹಾಗೂ ಕಣ್ ನಿರಂತರವಾದ ಒಂದು ಜರ್ನಿ, ಆ ಕಲಿಕೆ ಮಾಡ್ಲೇಬೇಕು. ಆವಾಗ ಮಾತ್ರ ನಾವೇನಾದ್ರೂ ಮಾಡ್ಲಿಕ್ಕಾಗತ್ತೆ. ಆ ಅದಕ್ಕೆ ಯಾವುದೇ ಸಬ್ಸ್ಟಿಟ್ಯೂಷನ್ ಇಲ್ಲ. ಪ್ರಾಕ್ಟೀಸು, ಕಲಿಕೆ ಇದೆಲ್ಲದಕ್ಕೆ ಯಾವುದೇ ತರದ ಒಂದು ಮ್ಯಾಜಿಕ್ ಆಗಲ್ಲ. ಮ್ಯಾಜಿಕ್ ಆಗತ್ತೆ ಯಾವಾಗ ಚೆನ್ನಾಗಿ ಕಲಿಯೋದು, ಅದ್ರ ಜೊತೆಗೆ ಪ್ರಾಕ್ಟೀಸ್ ಮಾಡೋದು ಮಾಡಿದಾಗ ಮ್ಯಾಜಿಕ್ ಆಗುತ್ತೆ. ಆವಾಗ ಆವಾಗ ವೇದಿಕೆಗಳು ತಾನಾಗೆ ಸೃಷ್ಟಿಯಾಗತ್ತೆ ಅಂತ ನನ್ನ ಭಾವನೆ ಸರ್.
ಖಂಡಿತ ಅದನ್ನು ಪೋಷಕರೆಲ್ಲ ಅರ್ಥ ಮಾಡಿಕೊಳ್ಳಬೇಕು ಅನ್ನುವಂಥದ್ದು. ನನಗೆ ಒಂದು ಅನುಮಾನ ಸಹಜವಾಗಿ, ಈ ನಾಟಕ ರಂಗದಲ್ಲಿರ್ತಕ್ಕಂಥವ್ರಿಗೆ ನಾಟಕದ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ, ಇನ್ನೊಂದು ಪ್ರಾಕ್ಟೀಸ್ ನಡೀತಾ ಇರುತ್ತೆ. ಸಂಗೀತ ವಿದೇಶಿಗಳು ನಿಮ್ಮ ಕಾರ್ಯಕ್ರಮ ಇದ್ದಾಗ ಪ್ರಾಕ್ಟೀಸಾ ಅಥವಾ ನಿರಂತರವಾಗಿ ನೀವು ಪ್ರಾಕ್ಟೀಸ್ ಮಾಡಬೇಕಾ ಅಥವಾ ಹೇಳ್ಕೊಡೋದಷ್ಟೇ ಪ್ರಾಕ್ಟೀಸಾ?
ಸರ್, ನಮಗೆ ನಮ್ಮ ಗುರುಗಳು ಹೇಳೋರು, ಒಂದು ದಿನ ಪ್ರಾಕ್ಟೀಸ್ ತಪ್ಪಿದ್ರು ನೆಕ್ಸ್ಟ್ ಡೇ ಸರಸ್ವತಿ ಕೇಳ್ತಾಳಂತೆ, ಯಾರಮ್ಮ ನೀನು ಅಂತ.
ಹ್ಞೂ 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 ಹ್ಞೂ
ಸೊ ಹೀಗೆ ನಿರಂತರವಾಗಿ ಪ್ರತಿದಿನ ನಾವು ಹೆಂಗೆ ಎಷ್ಟು ಸಹಜವಾಗಿ ಊಟ ಮಾಡ್ತೀವಿ, ಸ್ನಾನ ಮಾಡ್ತೀವಿ, ಟಿ ವಿ ನೋಡ್ತೀವಿ, ಹೊರಗಡೆ ಹೋಗಿ ಬರ್ತೀವೋ, ಪ್ರಾಕ್ಟೀಸ್ ಕೂಡ ಅದೇ ರೀತಿಯಾಗಿ ಜೀವನದ ಒಂದು ಪ್ರಕ್ರಿಯೆ ಆಗ್ಬೇಕು. ಅವಾಗ ಮಾತ್ರ ವಾಯ್ಸ್ ಕಂಡೀಷನ್ ಅಲ್ಲಿ ಇರುತ್ತೆ. ಆಮೇಲೆ ನಮಗೆ ಅದ್ಯಾವುದೋ ಹೊಸದು ಅಂತ ಅನ್ಸೋದಿಲ್ಲ. ಸೊ ಅಷ್ಟು ಸುಲಲಿತವಾಗಿ ನಾವು ಅದನ್ನ ಪ್ರತಿದಿನ ಅಭ್ಯಾಸ ಮಾಡ್ಲೇಬೇಕಾಗುತ್ತೆ ಸರ್. ಯಾವುದೋ ಒಂದು ಏನಂದ್ರೆ ಈಗ ಪ್ರೋಗ್ರಾಮ್ ಇದ್ದಾಗ ಸ್ವಲ್ಪ ಸ್ಪೆಷಲ್ ಆಗಿ ಅದಕ್ಕೆ ರಿಲೇಟೆಡ್ ಅನ್ನ ಪ್ರಿಪೇರ್ ಆಗ್ತೀವಿ ಹೊರತು ಕಲಿಕೆ ಮಾತ್ರ ಕಲಿಕೆನೇ ನಿರಂತರ ನನ್ನ ಪ್ರಕಾರ.
ಹ್ಞೂ ಹ್ಞೂ ನಿರಂತರ.
ಅದ್ರ ಜೊತೆಲಿ ಬರುವಂಥದ್ದು ಇದೆಲ್ಲ ಪ್ರೋಗ್ರಾಮ್ಸ್ ಇರ್ಬೋದು, ರೆಕಾರ್ಡಿಂಗ್ಸ್ ಇರ್ಬೋದು, ಶೂಟಿಂಗ್ಸ್ ಇರಬಹುದು, ಮತ್ತೊಂದಿರ್ಬೋದು, ಇದೆಲ್ಲ ಅದೆಲ್ಲ ಅದ್ರ ಜೊತೆಗೆ ಬರುವಂತಹ ಪ್ರಕಾರಗಳೇ ಹೊರತು ಕಲಿಕೆ ಮಾತ್ರ ನಿರಂತರ ಅಂತ ನನ್ನ ಪ್ರಕಾರ.
ಖಂಡಿತ ಖಂಡಿತ. ಯಾಕೆಂದರೆ ಎಲ್ಲ ವಿಚಾರದಲ್ಲೂ ಕಲಿಕೆ ನಿರಂತರ, ಕಲ್ತಷ್ಟು ಇನ್ನೂ ಇದ್ದೇ ಇರುತ್ತೆ, ಪರಿಪೂರ್ಣ ಅನ್ನುವಂಥದ್ದು ಸಾಧ್ಯವೇ ಇಲ್ಲ ಅನ್ನುವಂಥದ್ದು ಅದ್ರಲ್ಲಿ ಎರಡನೇ ಮಾತಿಲ್ಲ.
ಇದ್ದೇ ಇರುತ್ತೆ. ಹೌದು, ಸಾಗರ.
ನೀವು ಹೇಳಿದಾಗೆ ಕಲಿತಾನೇ ಇರಬೇಕು, ನಿರಂತರವಾಗಿ ಅಭ್ಯಾಸ ಮಾಡ್ತಾನೆ ಇರಬೇಕು ಅಂತ ಹೇಳಿ. ಸಂಗೀತಗಾರರಿಗೆ ಧ್ವನಿ ಬಹಳ ಮುಖ್ಯ, ಕಂಠ ಬಹಳ ಮುಖ್ಯ ಅಂತ ಹೇಳಿ ಅಂತ.
ಹೌದು
ಫುಡ್ ಡಯಟ್ ಏನಾರು ಇದೆಯಾ, ನೀವೇನಾರು ಮಾಡ್ತೀರಾ ಅಂತ?
ಸರ್, ನಾನು ಆ್ಯಕ್ಚುಲಿ ಪ್ಯೂರ್ ವೆಜಿಟೇರಿಯನ್ನು. ಅದೇ ರೀತಿಯಾಗಿ ಚೆನ್ನಾಗಿ ಊಟ ಮಾಡ್ತೀನಿ. ಮಲ್ನಾಡ್ ಸೈಡವಳು ನಾನು, ಚಿಕ್ಕಮಂಗ್ಳೂರವಳು. ಸೊ ನಾವು ಮಲ್ನಾಡವರು ಚೆನ್ನಾಗಿ ಊಟ ಮಾಡೋದ್ರಲ್ಲಿ ಎತ್ತಿದ ಕೈ, ಅದೆಲ್ರಿಗೂ ಗೊತ್ತು. ಯಾವುದೇ ಡಯಟ್ ಅಂತ ಇರಲ್ಲ ಸರ್. ಬಟ್ ಏನು ಸ್ವಲ್ಪ ಕೋಲ್ಡ್ ಐಟಮ್ಸ್, ರಾತ್ರಿ ಹೊತ್ತು ಮೊಸರನ್ನ, ಪನ್ನೀರನ್ನ ಆ ಥರದ್ದನ್ನ ಅವಾಯ್ಡ್ ಮಾಡ್ತೀನಿ. ಆಮೇಲೆ ನೀರು ಆದಷ್ಟು ಕಾಯಿಸಿ ಆರಿಸಿದಂತಹ ಶುದ್ಧ ನೀರನ್ನು ಕುಡಿಯೋ ಅಭ್ಯಾಸ ಮಾಡ್ಕೊಳ್ಳೋದು. ಆಮೇಲೆ ಕರಿದ ಪದಾರ್ಥಗಳನ್ನು ಒಂದು ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಮಾಡುವಂಥದ್ದು. ದಿನ ರಾತ್ರಿ ಬಾದಾಮಿ ತಿಂದ್ರೆ ಒಳ್ಳೇದು ಅಂತ ನಮ್ಮ ಗುರುಗಳು ಹೇಳ್ತಾ ಇದ್ರು. So Badami it's a very good tonic for the throat ಅಂತ, ಥ್ರೋಟ್ ಮಸಲ್ಸ್ಗೆ ಅಂತ ಹೇಳ್ತಾ ಇದ್ರು. ಇದಿಷ್ಟು ಬಿಟ್ರೆ ಬೇರೆ ಇನ್ನೇನಿಲ್ಲ ಸರ್. ಪ್ರಾಕ್ಟೀಸ್ <laughs> ಪ್ರಾಕ್ಟೀಸ್ ಮಾಡೋದು, ಒಳ್ಳೆಯ ರೀತಿನಲ್ಲಿ ಪ್ರಾಕ್ಟೀಸ್ ಮಾಡೋದು. ಆಮೇಲೆ ವಾಯ್ಸ್ ಮಾಡ್ಯುಲೇಷನ್ ಹೇಗೆ ಮಾಡ್ಕೊಳ್ಳೋ ಅಂಥದ್ದು ಗೊತ್ತಿರಬೇಕು. ಈಗ ಕ್ಲಾಸಿಕಲಲ್ಲಿ ನಾವು ಓಪನ್ ಪಿಚ್ ತಗೋತೀವಿ. ಶಂಭೋ ಮಹಾದೇವ ಶಂಭೋ ಮಹಾದೇವ ಶಂಕರ ಗಿರಿಜಾ ರಮಣ ಶಂಭೋ. ಸೊ ಈ ರೀತಿ ಓಪನ್ ಪಿಚ್ಚಲ್ಲಿ ಎಲ್ಲೂ ಕೂಡ ವಾಯ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳದೆ ಒಂದು ಹಾಡುವಂಥ ಪ್ರಕ್ರಿಯೆ. ಅದೇ ನಾವು ಸ್ವಲ್ಪ ಭಾವಗೀತೆಗಳಿಗಾಗೆ ಆಗ್ಲೇ ಎಲ್ಲೋ ಹುಡುಕಿದ್ದೆ ಹಾಡದೆ, ಸೊ ಹಾಗೆ ಅದರಲ್ಲಿ ಸ್ವಲ್ಪ ಮಾಡ್ಯುಲೇಷನ್ನ ಮಾಡ್ಕೋತೀವಿ. ಅಮ್ಮ ಹಚ್ಚಿದೊಂದು ಹಣತೆ ಇನ್ನೂ ಬೆಳಗಿದೆ, ಮನಕ್ಕೆ ಮಬ್ಬು ಕವಿಯದಂತೆ ಸದಾ ಕಾದಿದೆ ಅಂತ ಒಂದು ಮೌಲ್ಡ್ ಮಾಡ್ಕೋತೀವಿ. ಹಾಗೆ ದಾಸವಾಣಿಗಳಿಗೆ ಬಂದ್ರೆ, ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ, ಒಂದು ಸಮರ್ಪಣಾ ಭಾವನ ಆ ದನಿನಲ್ಲಿ ತೋರಿಸ್ತೀವಿ. ಅದೇ ಮೂವಿ ಸಾಂಗ್ಸ್ಗಳಿಗೆ ಏನಾದರೂ ಹೋದ್ರೆ ಸ್ವಲ್ಪ ಇನ್ನೂ ಒಂಚೂರು ಮಾಡ್ಯುಲೇಟ್ನ ಮಾಡ್ಕೊಳ್ಳೋ ಒಂದು ಪ್ರಯತ್ನ ಮಾಡ್ತೀವಿ. ಜಸ್ಟ್ ಒಂದು ಹೇಳ್ಬೇಕಂದ್ರೆ, ಹ್ಮ್ ತೆರೆದಿದೆ ಮನೆ ಓ ಬಾ ಅತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ, ತೆರೆದಿದೆ ಮನೆ ಓ ಬಾ ಅತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ ಅಂತ ಈ ಥರ ವಾಯ್ಸ್ನ ಮಾಡ್ಯುಲೇಷನ್ ಮಾಡ್ಕೊತ ಹಾಡ್ಕೊಂಡು ಹೋಗೋದು ಒಂದು ಅದನ್ನ ಗ್ರ್ಯಾಜುವಲಿ ಕಲಿತೀವಿ ಆ್ಯಕ್ಚುಲಿ ಆ ಫೀಲ್ಡಲ್ಲಿ ಬಂದಮೇಲೆ.
ಖಂಡಿತ. ಬಹುಶಃ ನಾನು ಜಾಸ್ತಿ ಮಾತಾಡೋದನ್ನು ಆರಂಭದಲ್ಲಿ ನಿಲ್ಲಿಸಿದ್ರೆ ಒಳ್ಳೇದಿತ್ತೇನೋ ಅಂತ ಅನಿಸುತ್ತೆ. ಆದರೂ ಸಹಜವಾಗಿ ಪರಿಚಯ ಮಾಡಿಕೊಡುವ ದೃಷ್ಟಿಯಿಂದ ಒಂದಷ್ಟು ಮಾತಾಡಲೇಬೇಕಾಗತ್ತೆ ಅನ್ನುವಂಥದ್ದು. ಈಗ ಗಾನಸಿದ್ಧಿಗಂಗಾ ಕಲ್ಚರಲ್ ಟ್ರಸ್ಟ್ನ ಸಾಕಷ್ಟು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂಥ ಪ್ರಯತ್ನವನ್ನು ಮುಂದುವರಿಸಿದ್ದೀರಿ. ಇತ್ತೀಚೆಗೆ ತಾನೇ ನಿಮಗೆ ವಿಶ್ವಕರ್ಮದ ಒಂದು ಕಾರ್ಯಕ್ರಮದಲ್ಲೂ ಕೂಡ ನಿಮಗೆ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿ ಕೂಡ ಬಂತು.
ಹೌದು
ನಿಮಗೆ ಅನೇಕ ಪ್ರಶಸ್ತಿಗಳು ಬಂದಿದೆ. ಒಂದು ಸಣ್ಣ ಪರಿಚಯ, ಪ್ರಶಸ್ತಿಗಳು ಏನೇನು ಬಂತು, ಆ ಪ್ರಶಸ್ತಿಗಳು ಬಂದಾಗ ಎಷ್ಟು ಹಿಗ್ಗದ್ರಿ ಅನ್ನುವಂಥ.
ಸರ್, ಇಲ್ಲಿ ಹಿಗ್ಗದು ಅನ್ನೋಕ್ಕಿಂತ ಒಂದೊಂದು ಪುಟ್ಟ ಹೆಜ್ಜೆ ಇಟ್ಟಾಗ ಆ ತೋರಿಸುವಂತಹ ಪ್ರೀತಿ, ಆ ಕಲೆ ತೋರಿಸುವಂತಹ ಪ್ರೀತಿ ಏನಿದೆ ಅದನ್ನ ಬಾಚಿ ಅಪ್ಕೋತೀನಿ ನಾನು ಯಾವಾಗ್ಲೂ. ಜಸ್ಟ್ ಲೈಕ್ ನಾನು ತಾಯಿನ ತಬ್ಕೊಳ್ಳೋ ಥರ. ಹಾಗಾಗಿ ನನಗೆ ಫಸ್ಟ್ ಖುಷಿ ತಂದ್ಕೊಟ್ಟಿದ್ದು ನಾದನೀರಾಜನಂ, ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ನಾದನೀರಾಜನಂ ಕಾರ್ಯಕ್ರಮ ಮಾಡಿದ್ದು ನನಗೆ ಒಂಥರ ಆ ದೇವ್ರನ್ನ ದರ್ಶನ ಅಷ್ಟು ಹತ್ರದಿಂದ ದರ್ಶನ ಮಾಡಿ ಪ್ರೋಟೋಕಾಲ್ ದರ್ಶನ ತಗೊಂಡು ಆಮೇಲೆ ವೇದಿಕೆಗೆ ಬಂದಿದ್ದು ಒಂಥರ ವೈಕುಂಠದಲ್ಲೇ ಹಾಡ್ತಿದ್ದೀನೇನೋ ಅನ್ನೋ ಅದು ದೊಡ್ಡ ಪ್ರಶಸ್ತಿ ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅವ್ರೇನೋ ಒಂದು ಪ್ರಶಸ್ತಿ ತರ ಕೊಟ್ಟಿಲ್ಲ, ಬಟ್ ಆ ದರ್ಶನ ಅಲ್ಲಿ ಹಾಡಿದಂಥ ಸೌಭಾಗ್ಯನೇ ನನಗೆ ಪ್ರಶಸ್ತಿ ಅಂತ ಹೇಳ್ಬೇಕು. ಆಮೇಲೆ ರಾಯರ ವರ್ಧಂತಿ ಕಾರ್ಯಕ್ರಮ ನಾವು ರಾಗ ಮಂತ್ರಾಲಯದಲ್ಲಿ ಮಾಡಿದ್ವಿ. ಗುರುಗಳು ಅಷ್ಟು ಪ್ರೀತಿಯಿಂದ ನೋಡ್ಕೊಂಡ್ರು ಅಂದ್ರೆ, ಇಲ್ಲಿ ಜಯನಗರ ದೇವಸ್ಥಾನದಲ್ಲಿ ರಾಯರ ಮಠದಲ್ಲಿ ಹಾಡಿದಾಗ ಆ ಮುಖ ನೆನ್ಪಿಟ್ಕೊಂಡು ಹೋದಾಗ ಅಷ್ಟು ಪ್ರೀತಿಯಿಂದ ಕಣ್ ಕಂಡು ಕಳಿಸಿದ್ರು. ಅದು ಕೂಡ ನನಗೆ ಪ್ರಶಸ್ತಿನೇ. ಹಾಗೂ ರಾಜ್ಯ ಮಟ್ಟದ ಪ್ರಶಸ್ತಿ ಅಂತಂದ್ರೆ ಗಾಯನ ರತ್ನ ಅಂತ ಪತ್ರಕರ್ತರ ವೇದಿಕೆ ಕಡೆಯಿಂದ ನನಗೆ ಕೊಟ್ಟಿದ್ರು ಕ ರವೀಂದ್ರ ಕಲಾಕ್ಷೇತ್ರದಲ್ಲಿ. ಅದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಡೆಯಿಂದ ನಡೆದಂತಹ ಒಂದು ಕಾರ್ಯಕ್ರಮ. ಅದಲ್ಲದೆ ವಿಶ್ವಕರ್ಮ ಪ್ರತಿಷ್ಠಾನದ ಕಡೆಯಿಂದ ಅಲ್ಲಿಂದ ರೀಸೆಂಟಾಗಿ ಆಗಿರುವಂತಹ ಒಂದು ಕಾರ್ಯಕ್ರಮದಲ್ಲಿ ನನಗೆ ಗಾಯನವನ್ನು ಗುರುತಿಸಿ ಆ ಅಲ್ಲಿ ಪ್ರತಿಷ್ಠಾನದ ಆ ಸದಸ್ಯರುಗಳು ಸೇರಿ ಕೊಟ್ಟಂತಹದ್ದು. ತುಂಬಾ ಸಂತೋಷ, ಅದ್ಭುತವಾದ ವೇದಿಕೆಯನ್ನ ರಚನೆ ಮಾಡಿದ್ರು. ಅಲ್ಲಿ ಒಳ್ಳೆ ಕಾರ್ಯಕ್ರಮನ ಮಾಡಿ ಗುರುತಿಸಿ ಕೊಟ್ಟಂತಹ ಅಲ್ಲಿ ಕಾರ್ಯಕ್ರಮದ್ದು ಒಂದು ಪ್ರಶಸ್ತಿ. ಈ ಪ್ರಶ್ ಆಮೇಲೆ ಹರಿದಾಸ ಮಂಜರಿ ಅಂತ ನಮಗೆ ಇದು ವಜ್ರಕ್ಷೇತ್ರದಲ್ಲಿ ಅಲ್ಲಿಂದ ಕೊಟ್ಟಿದ್ರು ನಮಗೆ. ಸೊ ಈ ರೀತಿ ಆ ಪ್ರಶಸ್ತಿ ಅನ್ನೋದು ಕಲೆ ನಮಗೆ ತೋರಿಸುವಂತಹ ಪ್ರೀತಿ, ಆ ಒಂದು ಪ್ರೀತಿನ ತಗೊಂಡು ಮುಂದುವರಿಲಿ ಅನ್ನೋ ಒಂದು ಅದೊಂದು ಆ ಏನು ತೋರ್ಪಡಿಕೆಯ ಒಂದು ಆ ಆಗಿರುತ್ತೆ ಹೊರತು ಅದರಿಂದ ಹಿಗ್ಗೋದು ಖಂಡಿತ ಇಲ್ಲ ಸರ್. ಒಂದೊಂದೇ ಅಂಬೆಗಾಲಿಡ್ತಾ ಇದ್ದೀನಿ ಅಷ್ಟೇ ನಾನು. ಆ ಸಾಗರದಲ್ಲಿ ನನ್ನ ಲೈಫ್ ಟೈಮಲ್ಲಿ ಒಂದು ಡ್ರಾಪ್ ಕೂಡ ತಗೊಳಕ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ. ಸೊ ಆ ಒಂದು ಪ್ರಯತ್ನದಲ್ಲೇ ಮುಂದುವರಿತಾ ಇದ್ದೀನಿ ಸರ್.
ಖಂಡಿತ ನೀವು ಹೇಳಿದಾಗೆ ಸನ್ಮಾನದಿಂದ ಹಿಗ್ಗುವುದಲ್ಲದೆ ಇದ್ದರೂ ಕೂಡ ಸನ್ಮಾನ ಮಾಡಿದಾಗ ನಮ್ಮ ಜವಾಬ್ದಾರಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಜಾಸ್ತಿ ಆಗತ್ತೆ ಖಂಡಿತ.
ನೋಡಿದವ್ರು ನಮ್ಮನ್ನು ಎಷ್ಟೋ ಜನ ನೋಡ್ತಾರೆ, ಅವ್ರಿಗೆ ನ್ಯಾಯ ಒದಗಿಸ್ಬೇಕಾಗತ್ತೆ.
ಹ್ಮ್ ಹೌದು,
ಒಂದು ಸನ್ಮಾನ ಆದ ತಕ್ಷಣ ಮತ್ತೊಂದಷ್ಟು ಜವಾಬ್ದಾರಿಗಳು ಜಾಸ್ತಿ ಆಗ್ತಾ ಆಗ್ತಾ ಹೋಗುತ್ತೆ.
ಜಾಸ್ತಿ ಆಗತ್ತೆ
ನಾವು ತಪ್ಪುಗಳು ಮಾಡಬಾರ್ದು ಅನ್ನುವಂಥ ಎಚ್ಚರಿಕೆಯ ಗಂಟೆ ಅದು ಅಂತಕ್ಕಂಥದ್ದು ನನ್ನ ಭಾವನೆ.
ಖಂಡಿತ.
ತಾವು ಸಂಗೀತ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆಯನ್ನು ಮಾಡಿದಿರಿ, ಮಾಡ ಹೊರಟಿದಿರಿ, ಇನ್ನೂ ಯಶಸ್ವಿಯಾಗಲಿ, ಸಾಕಷ್ಟು ಕಾರ್ಯಕ್ರಮಗಳು ಅದರ ಬಹುದೊಡ್ಡ ವೇದಿಕೆಗಳು ಸಿಗುವಂತಾಗಲಿ, ರಾಜ್ಯ ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳು ತಮಗೆ ಲಭಿಸಲಿ ಅಂತ ಹೇಳ್ತಾ ಕನ್ನಡ ಚಿನ್ಮಯ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದೀರಿ. ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು ಸರ್.
ವೀಕ್ಷಕರೇ, ಗಾನಸಿದ್ಧಗಂಗಾ ಕಲ್ಚರಲ್ ಟ್ರಸ್ಟ್ ಇತ್ತೀಚೆಗೆ ಆರಂಭವಾಗಿದ್ದರೂ ಕೂಡ ಬಹಳ ವರ್ಷಗಳಿಂದ ತಮ್ಮದೇ ಆಗಿರ್ತಕ್ಕಂಥ ಕ್ಷೇತ್ರ, ಸಂಗೀತ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು ಶ್ರೀಮತಿ ಗೀತಾ ಭತ್ತದವರು. ಇಡೀ ಕುಟುಂಬವೇ ಸಂಗೀತ ಒಂದು ಪರಿಸರ. ಅದರ ಜೊತೆಗೆ ಈಗ ಅವರ ಮಕ್ಕಳು ಕೂಡ ವಿಶೇಷವಾಗಿರ್ತಕ್ಕಂಥದ್ದು. ಮಹಿಳೆಯರು ಅಂದರೆ ಸಂಗೀತಕ್ಕೆ ಸೀಮಿತವೇನೋ, ವೀಣಾವಾದನಕ್ಕೆ ಸೀಮಿತವೇನೋ ಅನ್ನುವ ಸಂದರ್ಭದೊಳಗೆ ತಬಲ, ವೈಲಿನ್ಗೂ ಕೂಡ ಸಾಥ್ ಕೊಡ್ತಾ ಇರ್ತಕ್ಕಂಥ ಅಮ್ಮ ಗೀತಾ ಭತ್ತದ್ ತಮ್ಮ ಮಕ್ಕಳಿಗೆ ಅದನ್ನು ಕಲಿಸ್ತಾ ಇದ್ದಾರೆ. ಅವರ ಪರಿಚಯವನ್ನು ಮಾಡಿಕೊಟ್ಟಿದ್ದೇನೆ ಕನ್ನಡ ಚಿನ್ಮಯಲ್ಲಿ. ಮತ್ತೆ ವಿಶೇಷ ಅತಿಥಿಗಳೊಂದಿಗೆ ಭೇಟಿಯಾಗ್ತೇನೆ. ನಮಸ್ಕಾರ.